ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮೂರು ಕಾಲಗಳು ಯಾವ್ಯಾವು? ವರ್ತಮಾನ ಕಾಲ, ಮೊದಲು ಭೂತಕಾಲ, ವರ್ತಮಾನ ಕಾಲ, ನಂತರದಲ್ಲಿ ಭವಿಷ್ಯತ್ ಕಾಲ. ಈ ಕಾಲಗಳನ್ನ ಸಮಯ ಪರಿವರ್ತನೆ ಅಥವಾ ಅದಲು ಬದಲು ಮಾಡಿದರೆ ಮನುಷ್ಯ ಜೀವನ ಹೇಗಿರುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದ್ರೆ ನಾವಿರ್ತಕ್ಕಂಥ ಆಯಾಮ ಯಾವುದಿದೆ ಅದು ಎರಡು ರೀತಿಯಾದಂಥ ಆಯಾಮ. ಒಂದು ಹುಟ್ಟು, ಹುಟ್ಟಿದ ನಂತರ ಬೆಳೀತಾ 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 ಸಾಯ್ತಕ್ಕಂಥದ್ದು ಮರಣ. ಹುಟ್ಟು ಮತ್ತು ಮರಣ ಎಂಬತಕ್ಕಂಥ ಎರಡು ಆಯಾಮದ ಜೀವನವನ್ನ ನಾವು ಮಾಡ್ತಾ ಇದ್ದೇವೆ. ಹೀಗಿದ ಮೇಲೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಈ ಮೂರೂ ಕೂಡ ಈ ಆಯಾಮಕ್ಕೆ ಸರಿಯಾದ ರೀತಿಯಾಗಿ ಫಿಕ್ಸ್ ಆಗಿದೆ. ಹೀಗಿದ ಮೇಲೆ ಆಯಾಮಗಳು ಬದಲಾವಣೆ ಆದ್ರೆ ಜೀವನ ಸ್ಥಿತಿ ಬದಲಾವಣೆ ಆಗತ್ತೆ. ಆಗ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಈ ಮೂರು ಕೂಡ ಬದಲಾವಣೆ ಆಗತ್ತೆ. ಈ ಕಾಲಗಳನ್ನ ಈ ಆಯಾಮಕ್ಕೆ ತಕ್ಕಂತೆ ಪರಿವರ್ತನೆಯನ್ನ ಮಾಡಿದರೆ ಯಾವುದು? ಭೂತಕಾಲ, ವರ್ತಮಾನ ಕಾಲ, ಹಾಗೆಯೇ ಭವಿಷ್ಯತ್ ಕಾಲದ ಪರಿವರ್ತನೆಯನ್ನ ಮಾಡಿದರೆ ಮನುಷ್ಯ ಜೀವನ ಹೇಗಿರುತ್ತೆ, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಸಮಯ ಪರಿವರ್ತನೆ ಆದರೆ, ಕಾಲಗಳು ಪರಿವರ್ತನೆ ಆದರೆ ಮನುಷ್ಯ ಜೀವನ ಹೇಗಿರುತ್ತೆ? ಈಗ ನೀವು ವರ್ತಮಾನದಲ್ಲಿದ್ದೀರಿ, ವರ್ತಮಾನ ಕಾಲದಲ್ಲಿದ್ದೀರಿ. ಕಾಲಚಕ್ರ ಎಂಬತಕ್ಕಂಥದ್ದನ್ನ ನೀವು ಕೇಳಿದ್ದೀರಿ, ಸಮಯ ಚಕ್ರ ಎಂಬತಕ್ಕಂಥದ್ದನ್ನ ಕೇಳಿದ್ದೀರಿ. ಸಮಯ ಮತ್ತು ಕಾಲ ಎಂಬತಕ್ಕಂಥದ್ದು ಒಂದೇ. ಸಮಯ ಅಂದ್ರೆ ಆಗ ಹುಟ್ಟತಕ್ಕಂಥದ್ದು, ಕಾಲ ಅಂದ್ರೆ ಅಗಣಿತ ದೀರ್ಘಕಾಲ, ಅದರಲ್ಲೂ ಕೂಡ ಒಂದು ಫಿಕ್ಸೆಡ್ ಟೈಮ್. ಒಂದೊಂದು ಗ್ರಹಕ್ಕೆ, ಒಂದೊಂದು ಸ್ಥಾನಗಳಿಗೆ, ಒಂದೊಂದು ಬ್ರಹ್ಮಾಂಡಗಳಿಗೆ ಸಂಬಂಧಪಟ್ಟಂತೆ ಫಿಕ್ಸ್ ಆಗಿರ್ತಕ್ಕಂಥದ್ದು. ಹೀಗಿದ್ದಾಗ ಕಾಲ ಪರಿವರ್ತನೆ ಆದ್ರೆ, ಈಗ ನೀವು ವರ್ತಮಾನ ಕಾಲದಲ್ಲಿದ್ದೀರಿ, ಈ ಒಂದು ಸಮಯವನ್ನ ಭೂತಕಾಲಕ್ಕೆ ಕನ್ವರ್ಟ್ ಮಾಡಿದ್ರೆ, ಯಾವುದು ಭೂತಕಾಲಕ್ಕೆ ಕನ್ವರ್ಟ್ ಮಾಡಿದ್ರೆ ಹೇಗಿರ್ತೀರ ನೀವು? ಚಿಕ್ಕ ಮಕ್ಕಳ ವಯಸ್ಸಿನಲ್ಲಿ ಹೇಗಿದ್ರಿ ಆ ಸಮಯಕ್ಕೆ ಕಾಲಚಕ್ರವನ್ನ ತಂದು ನಿಲ್ಲಿಸಿದ್ರೆ ಇದು ಸಾಧ್ಯನಾ ಅಂತ ಕೇಳ್ತೀರಾ. ನೀವು ಹಿಟ್ಲರ್ ಕೇಳಿರ್ಬೋದು, ಡಿಕ್ಟೇಟರ್ ಆಗಿ ಕಾರ್ಯವನ್ನ ಮಾಡಿದ್ರು ಹಾಗೆ ಹೀಗೆ ಎಂಬತಕ್ಕಂಥ ಉಲ್ಲೇಖಗಳು ಕೂಡ ಅಲ್ಲಿ ಇಲ್ಲಿ ಸಿಗ್ತಾ. ಮತ್ತು ಯುದ್ಧ ಆದಂತ ಸಂದರ್ಭದಲ್ಲಿ ಆ ಆ ಮಹಾಯುದ್ಧಗಳು ಏನಾದವು, ಒಂದನೇದು ಎರಡನೇದು, ಎರಡನೇ ಮಹಾಯುದ್ಧ ವಿಶೇಷವಾಗಿ ಆ ಯುದ್ಧ ಆದಂತ ಸಂದರ್ಭದಲ್ಲಿ ಹಿಟ್ಲರ್, ಅದ್ರ ಬಗ್ಗೆ ನೀವು ಕೇಳಿದ್ದೀರಾ. ಆ ಹಿಟ್ಲರ್ ಕೂಡ ಶಾಂಬಾಲದಲ್ಲಿ ಆಧ್ಯಾತ್ಮಿಕ ವಿಭಾಗದ ನಿಯಂತ್ರಣ ಕೇಂದ್ರ, ಕಾಲಚಕ್ರವನ್ನ ನಿಯಂತ್ರಣ ಮಾಡ್ತಕ್ಕಂಥ ಕೇಂದ್ರ ಶಾಂಬಾಲದಲ್ಲಿ. ಅದೇನು ಸೂಕ್ಷ್ಮ ಲೋಕ, ಸೂಕ್ಷ್ಮ ಶಕ್ತಿಗಳ ಲೋಕ. ಅಲ್ಲಿರ್ತಕ್ಕಂಥ ಕಾಲಚಕ್ರವನ್ನ ನಿಯಂತ್ರಣವನ್ನ ಮಾಡಿ ಈಗ ಮೊದಲೇ ಆಗಿರ್ತಕ್ಕಂಥ ತಪ್ಪುಗಳನ್ನ ಪುನಃ ಯುದ್ಧದಲ್ಲಿ ಆಗದಂತೆ ತಡೆಯಲು ಆ ಕಾಲಚಕ್ರವನ್ನ ನಿಯಂತ್ರಣವನ್ನ ಮಾಡಲು ಎಷ್ಟೆಷ್ಟು ಸೈನಿಕರನ್ನ ಶಾಂಬಾಲದ ದಾರಿಯನ್ನ ಹುಡುಕ್ಲಿಕ್ಕೆ ಕಳಿಸಿದ್ರು. ಯಾಕೆ ಆ ಒಂದು ಜಾಗ ನಮ್ಗೆ ಗೊತ್ತಾದ್ರೆ ಆ ಕಾಲಚಕ್ರ ಎಂಬತಕ್ಕಂಥದನ್ನ ಹಿಡಿತಕ್ಕೆ ನಾನು ತಗೊಂಡ್ರೆ ಇಡೀ ಲೋಕವನ್ನೆಲ್ಲ ಕೂಡ ನಾನು ಆಳ್ವಿಕೆ ಮಾಡ್ಬೋದು, ನನಗೆ ಬೇಕಾದಾಗ ಕಾಲವನ್ನ ಪರಿವರ್ತನೆ ಮಾಡ್ಬೋದು. ಆ ಪರಿವರ್ತನೆ ಮಾಡಿದಂಥ ಕಾಲದಲ್ಲಿ ಹಿಂದೆ ಏನ್ ತಪ್ಪಾಗಿತ್ತು ಅದೆಲ್ಲ ಸರಿಪಡಿಸ್ಬೋದು. ಉದಾಹರಣೆಗೆ ಮಕ್ಕಳಿದ್ದಂಥ ಸಂದರ್ಭದಲ್ಲಿ ವಿದ್ಯಾಭ್ಯಾಸ ಪಡೆದಿರ್ಲಿಲ್ಲ ಅಂತ ಇಟ್ಕೊಳ್ಳಿ, ಯಾವುದೋ ಜ್ಞಾನ ಶಕ್ತಿ ಇತ್ಯಾದಿ ಪಡೆದಿಟ್ಕೊಂಡಿರ್ಲಿಲ್ಲ, ಹಾಳಾಗೋಗ್ಬಿಟ್ಟಿದ್ದಾರೆ. ಆಗ ಮತ್ತೆ ಪುನಃ ಆ ಕಾಲಕ್ಕೆ ಹೋಗುದು, ಆಗ ಮತ್ತೆ ಆ ಮಕ್ಕಳಿಗೆ ತಲಬೆ ತರಬೇತಿಯನ್ನ ಕೊಡೋದು. ಅಂತ ಸಂದರ್ಭದಲ್ಲಿ ಶಿಕ್ಷಣವನ್ನ ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ತರಬೇತಿ ಇತ್ಯಾದಿಗಳನ್ನ ಕೊಟ್ಟು ನಂತರದಲ್ಲಿ ಪುನಃ ನಾನು ಯುದ್ಧವನ್ನ ಗೆಲ್ಲಬೇಕು, ಇಂಥ ತಪ್ಪುಗಳಾಗಬಾರದು ಅನ್ನೋ ಕಾರಣಕ್ಕೆ ಕಾಲಚಕ್ರವನ್ನ ಅರಸಿ ಹುಡ್ಕೊಂಡು ಹೊರಟಿರ್ತಕ್ಕಂಥದ್ದು ಇತಿಹಾಸದಲ್ಲಿ ಘಟನೆಗಳು ಸಿಗ್ತಾವೆ. ಹಾಗೆಯೇ ಏನಾದ್ರೂ ಕಾಲಚಕ್ರ ಎಂಬತಕ್ಕಂಥದ್ದು ಬದಲಾದ್ರೆ ಈಗ ಯಾರಿದ್ದಾರೆ ವರ್ತಮಾನದಲ್ಲಿ, ಅವ್ರು ಯಾರೂ ಇರೋದಿಲ್ಲ. ಅವ್ರು ಯಾರು ಇರೋದಿಲ್ಲ ಅಂದ್ರೆ ಬಾಲ್ಯಾವಸ್ಥೆಗೆ ಹೋಗುತ್ತೆ. ನಾನು ಮೊದಲೇ ವಿಡಿಯೋದಲ್ಲಿ ಹೇಳ್ದಂತೆ ಆಯಾಮಗಳು ಎರಡು, ಒಂದು ಹುಟ್ಟು, ಹುಟ್ಟಿದ ನಂತರ ದೊಡ್ಡದಾಗಿ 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 ಮರಣ, ಸಾಯ್ತಕ್ಕಂಥದ್ದು. ಇದು ಎರಡೇ ಅವಸ್ಥೆ ಇರ್ತಕ್ಕಂಥದ್ದು. ಯಾರು ಕೂಡ ಮಧ್ಯಾವಸ್ಥೆಗೆ ಹೋದ್ರೆ ಇಲ್ಲ ನಾನು ಮಕ್ಕಳಂತೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಬೇರೆ ಲೋಕಗಳಲ್ಲಿ ಇರುವಂತಹ ಆಯಾಮಗಳಂತೆ ಬದಲಾಗ್ಲಿಕ್ಕೆ ಆಗೋದಿಲ್ಲ. ಈಗ ಏನಿದೆ, ಒಂದು ದಾರದಂತೆ ಇರ್ತಕ್ಕಂಥ ಆಯಾಮ, ಇಲ್ಲಿ ಹುಟ್ಟಿದ್ರೆ ಇಲ್ಲಿ ಸಾಯ್ತಕ್ಕಂಥದ್ದು. ಅದೇ ತ್ರಿಕೋನ ಆಯಾಮ ಇದ್ದಂತಹ ಪಕ್ಷದಲ್ಲಿ, ತ್ರಿಕೋನ ಅಂದ್ರೇನು, ಮೂರು ಕೋನಗಳು ಆಯಾಮ, ಒಂದು ಹುಟ್ಟು, ಇನ್ನೊಂದು ಯೌವನ, ಒಂದು ಮುಪ್ಪು. ಈ ಮೂರಕ್ಕೂ ದಾರಿ ಇದೆ. ಮುಪ್ಪಿಗೆ ಹೋದ ನಂತರ ಮತ್ತೆ ಮಕ್ಕಳ ಸ್ವಭಾವಕ್ಕೆ ಅಥವಾ ಮಕ್ಕಳ ರೀತಿಗೆ ಬರೋದು. ಮಕ್ಕಳಂತೆ ಇದ್ದಂತ ಪಕ್ಷದಲ್ಲಿ ಈಗ ಮುದುಕರಾಗ್ಬೇಕು ಅಂದ್ರೆ ಮತ್ತೆ ಮುದುಕರಾಗಿ ಹೋಗ್ತಕ್ಕಂಥದ್ದು. ಇಲ್ಲ ನಾನು ಮುದುಕರು ಬೇಡ, ನಾನು ಯೌವನಕ್ಕೆ ಬರ್ಬೇಕಂದ್ರೆ ಮತ್ತೆ ಆ ದಾರಿಯಿಂದ ಬರ್ತಕ್ಕಂಥದ್ದು. ಈ ರೀತಿಯಾದಂಥ ಮೂರು ಆಯಾಮಗಳು, ನಾಲ್ಕು ಆಯಾಮಗಳು, ಇದನ್ನ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ತೇನೆ. ಆ ಆಯಾಮಗಳ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಕಾಲಚಕ್ರ ಎಂತಕ್ಕಂಥದ್ದು ಏನಾಯ್ತಲ್ಲಿ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಈ ಮೂರೂ ಕಾಲಗಳು ಕೂಡ ಆ ಮನುಷ್ಯನಿಗೆ ಬೇಕಾದಂತೆ ಬದಲಾಗುತ್ತೆ. ಆದ್ರೆ ಇಲ್ಲಿ ಬದಲು ಮಾಡಿದ್ರೆ ಈಗ ಯಾರು ವರ್ಷದಲ್ಲಿ ಇದ್ರೆ ಎಷ್ಟು ವರ್ಷದ ಹಿಂದಕ್ಕೆ ಹೋಗುತ್ತೆ ಆ ಕಾಲ, ಅಲ್ಲಿ ಮಕ್ಕಳಂತೆ ಇದ್ರೆ ಮಕ್ಕಳಾಗ್ತಾರೆ. ಮತ್ತೆ ಅದನ್ನೇ ನೀವು ಭವಿಷ್ಯತ್ ಕಾಲಕ್ಕೆ ಕಾಲವನ್ನು ಬದಲಾಯಿಸಿದ್ರೆ ಏನಾಗುತ್ತೆ, ಇನ್ನು ನೀವು ಮುದುಕರಾಗಿರೋದಿಲ್ಲ, ಮುದುಕರಾಗ್ಬಿಡ್ತೀರಾ. ಆ ರೀತಿಯಾಗಿ ಈ ಒಂದು ಸ್ಥಾನ ಪಲ್ಲಟ ಆದಂತ ಪಕ್ಷದಲ್ಲಿ ಜೀವನ ರೇಖೆ ಹೇಗಾಗಿರ್ಬೋದು, ಜೀವನ ಸ್ಥಿತಿ ಹೇಗಾಗಿರ್ಬೋದು. ಈಗ ಯಾರ್ ಒಂದು ಉದಾಹರಣೆಯನ್ನ ನಾನು ಕೊಡ್ತೇನೆ. ಯಾವ್ದಾದ್ರು ಒಬ್ಬ ಮನುಷ್ಯನಿಗೆ ಹಾನಿ ಮಾಡ್ಬೇಕಂತ ಇರ್ತಾರೆ, ಆ ಮನುಷ್ಯ ಆ ಟೈಮಲ್ಲಿ ತಪ್ಪಿಸ್ಕೊಬಿಟ್ಟಿರ್ತಾನೆ ಅನ್ಕೊಳ್ಳಿ, ತಪ್ಪಿಸ್ಕೊಂಡು ಬದುಕ್ಬಿಟ್ಟಿರ್ತಾನೆ. ಮತ್ತೆ ಪುನಃ ಆ ಸಮಯಕ್ಕೆ ಹೋದ್ರೆ ಮೊದಲಾದಂತ ತಪ್ಪುಗಳು ಆಗಬಾರ್ದು ಅನ್ನೋ ಕಾರಣಕ್ಕೆ ಏನಾಗತ್ತೆ ಹೇಳಿ, ಈ ಜೀವನ ಚಕ್ರ ಎಂತಕ್ಕಂಥದ್ದು ಬದಲಾಗ. ಉದಾಹರಣೆಗೆ ಇನ್ನೊಂದು ತಗೊಳ್ಳೋಣ, ಯಾವ್ದೊಂದು ವ್ಯವಹಾರ, ಹಣ, ಅಥವಾ ಒಂದು ಪ್ರೀತಿ ಪ್ರೇಮ, ಅಥವಾ ಒಂದು ಸ್ಥಾನಮಾನ, ಒಂದು ಪ್ರಶಸ್ತಿ ಇತ್ಯಾದಿ ಯಾವ್ದು ಮಿಸ್ ಆಗ್ಬಿಟ್ಟಿರುತ್ತೆ. ಯಾವ ಕಾರಣಕ್ಕೆ ಮಿಸ್ ಆಯ್ತು ಅಂತ ಅನ್ನೋದು ಮಿಸ್ ಆದ ನಂತರ ದೊರಕತೆ ಇದ್ದಂತಹ ನಂತರದ ದಿನಗಳಲ್ಲಿ ಗೊತ್ತಾಗುತ್ತೆ. ಅದು ಗೊತ್ತಾಗ ಮತ್ತೆ ಹಿಂದಕ್ಕೆ ಹೋದ್ರೆ ಎಲ್ಲ ನೆನಪಿರುತ್ತೆ, ಎಲ್ಲಾ ವಿಷಯಗಳು ಗೊತ್ತಿರುತ್ತೆ. ಆಗ ಪುನಃ ಏನಾಗುತ್ತೆ, ಪ್ರಾರಬ್ಧ ಎಂಬತಕ್ಕಂಥ ಕರ್ಮಗಳು ಕೂಡ ಸ್ಥಾನಪಲ್ಲಟ ಆಗ್ತವೆ. ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಯಾವುದೇ ರೀತಿಯಾದಂಥ ಕರ್ಮಫಲಗಳಿಗೆ ಸಂಬಂಧಪಟ್ಟಂತೆ ಆಚರಣೆ ಏನ್ ನಡೀತಾ ಇದೆ, ಜೀವಿಗಳ ಉತ್ಪತ್ತಿ, ಅವುಗಳ ಆಯಸ್ಸು, ಅವುಗಳ ಕಾರ್ಯ, ಅದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥ ಫಲ ಇತ್ಯಾದಿ ಸಂಪೂರ್ಣ ಚೇಂಜ್ ಆಗತ್ತೆ. ಆ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆಗಳು ಕೂಡ ಅನಿಶ್ಚಿತವಾಗಿ, ನಿಶ್ಚಿತ ಇರೋದಿಲ್ಲ, ಅನಿಶ್ಚಿತವಾಗಿ ಬದಲಾಗ್ತಕ್ಕಂಥದ್ದಾಗುತ್ತೆ. ಅಂತ ಸಂದರ್ಭದಲ್ಲಿ ಭಗವಂತನ ಈ ಸೃಷ್ಟಿ ಲೇಖ ಎಂಬತಕ್ಕಂಥದ್ದು, ಲೇಖನ ಬರವಣಿಗೆ ಎಂಬತಕ್ಕಂಥದ್ದು ಏನಾಗಿದೆ, ಇದರಲ್ಲೂ ಕೂಡ ಪರಿವರ್ತನೆ ಆಗ್ತಕ್ಕಂಥದ್ದು ಆಗತ್ತೆ. ಈಗ ಮೂರು ಕಾಲಗಳೇನಿದ್ದ, ಭೂತಕಾಲ ಅದು ಕಳೆದೋಗಿದ್ದು ಕಳೆದೋಗ್ಬಿಟ್ಟಿದೆ. ನಿಮ್ಗೆ ನೆನಪಿರಲಿ, ನಮ್ಮ ಪೌರಾಣಿಕ ಕಥೆಗಳಲ್ಲಿ, ದೈವಿಕ ಕಥೆಗಳಲ್ಲಿ ಭೈರವ ಸ್ವಾಮಿ, ಕಾಲಭೈರವ ಕೇಳಿ ಶಿವಪ್ಪನ ರೂಪ ಕಾಲಭೈರವ, ಅದರಲ್ಲಿ ಇನ್ನೊಂದು ಅಡಿಷನಲ್ ಭೈರವ, ಭೈರವನ ಆ ಆ ಒಂದು ಆ ಸಮಯದಲ್ಲಿ ಯಾವ ಕಾಲಚಕ್ರದ ಘಟ್ಟದಲ್ಲಿ ಸಾಕ್ಷಿಗಳನ್ನ ತರ್ಬೇಕಾಗತ್ತೆ. ಅದಕ್ಕೆ ಅಂತ ಸಂದರ್ಭದಲ್ಲಿ ಏನು ನಡೀತು ಆ ಘಟನೆಯನ್ನ ನೋಡ್ಕೊ ಬರ್ಬೇಕಾಗತ್ತೆ. ಅದಕ್ಕೆ ಅದಕ್ಕೆ ಏನ್ ಮಾಡುತ್ತೆ, ಅದು ಹಿಂದಿನ ಭೂತಕಾಲಕ್ಕೆ ಹೋಗ್ಬಿಡುತ್ತೆ. ಅಂದ್ರೆ ಸಾಧ್ಯ ಇದೆ ಭೂತಕಾಲಕ್ಕೆ ಹೋಗಿ ಆ ಸಮಯ ತಾಯಿ ಹೇಳುತ್ತೆ, ನೋಡಪ್ಪ ನೀನು ಹೋದ್ರೆ ಅಲ್ಲೇ ಕಳೆದೋಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಾವೆ. ಈಗ ನೀನ್ ಬಂದಿದ್ದೀಯ ಸಾಕ್ಷಿಗೆ ಅಂದ್ರೆ ಈ ಸಮಯದಲ್ಲಿ ನಿನಗೆ ಹಾನಿ ಉಂಟು ಮಾಡ್ಬೋದು. ಆಗ ನೀನ್ ಮರಳಿ ಈ ವರ್ತಮಾನ ಕಾಲಕ್ಕೆ ಬರ್ಲಿಕ್ಕಾಗೋದಿಲ್ಲ ನೋಡು, ಈ ರೀತಿಯಾಗಿ ರಿಸ್ಕ್ ಇರುತ್ತೆ, ನೀನ್ ತಗೊಳ್ಳೋದ ರಿಸ್ಕ್ ತಗೊಳ್ಳೋದಾದ್ರೆ ನೋಡು ನಿನ್ನ ಆಯ್ಕೆ ಅಂತ ಹೇಳುತ್ತೆ. ಆದ್ರೂ ಪರವಾಗಿಲ್ಲ, ಲೋಕದ ಕಲ್ಯಾಣಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನ್ ಮಾಡುದು ಭೈರವ ಸ್ವಾಮಿ, ಆಗ ಆ ಹಿಂದಿನ ಕಾಲಕ್ಕೆ ಹೋಗುದು, ಭೂತಕಾಲಕ್ಕೆ ಹೋಗಿ ಅಲ್ಲಿ ನಡೆದಂತ ಘಟನೆಗಳೆಲ್ಲವನ್ನೂ ತಂದು ಆಗ ಏನು ವರ ಕೊಟ್ಟಿರ್ತಾರೆ, ಶಾಪವನ್ನು ಕೊಟ್ಟು ಏನು ವರ ಕೊಟ್ಟಿರ್ತಾರೆ, ಆ ಶಾಪ ಈಗ ನಡೀತಾ ಇರುತ್ತೆ. ಆಗ ವರ ಕೊಟ್ಟಿರೋದು ಮರ್ತ್ಕೊಬಿಟ್ಟಿರ್ತಾರೆ, ಏನೋ ಪರಿಹಾರಕ್ಕೆ ಏನ್ ಬದಲಾವಣೆಗೆ ವರ ಕೊಟ್ಟಿರ್ತಾರೆ ಮರ್ತ್ಕೊಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಆ ವರವನ್ನ ತಿಳ್ಕೊಂಡು ಕೇಳ್ಕೊಂಡು ಆ ಟೈಮಿಗೆ ಬರುತ್ತೆ. ಇನ್ನೊಂದು ಒಬ್ಬ ರಾಕ್ಷಸ ಇರ್ತಾರೆ, ವರ ಪಡೆದಿರ್ತಾನೆ, ಅವನಿಗೆ ಸಾವು ಹೇಗಾಗತ್ತೆ ಎಂಬತಕ್ಕಂಥ ನಿರ್ಬಂಧ ಕೂಡ ಹಾಕಿರ್ತಾರೆ. ಆ ನಿರ್ಬಂಧ ಮರ್ತೋಗ್ಬಿಟ್ಟಿರುತ್ತೆ, ತಿಳಿದಿರೋದಿಲ್ಲ ಯಾರಿಗೂ ತಿಳಿದ. ಅದಕ್ಕೆ ಏನ್ ಮಾಡ್ತಾರೆ ಭೈರವ ಸ್ವಾಮಿ, ಭೂತಕಾಲಕ್ಕೆ ಹೋಗುತ್ತೆ. ಭೂತಕಾಲಕ್ಕೆ ಹೋಗಿ ಆ ಸಂದರ್ಭದಲ್ಲಿ ಏನು ವರ ದೊರೀತಾ ಇರುತ್ತಲ್ಲ ಅದ್ರ ಜೊತೆಗೆ ರಿಸ್ಟ್ರಿಕ್ಷನ್ಸ್ ಹಾಕತ್ತೆ ಬ್ರಹ್ಮದೇವ. ಈ ರೀತಿಯಾಗಿ ಮಾಡಿದ್ರೆ ಹಾನಿ ಆಗುತ್ತೆ, ಶಕ್ತಿಯನ್ನ ದುರ್ಬಳಕೆ ಮಾಡ್ಕೋಬಾರ್ದು, ಈ ರೀತಿಯಾಗಿ ಈ ರೀತಿಯಾಗಿ ಅಂತ ಎಲ್ಲ ಏನು ಒಂದು ವ್ಯವಸ್ಥಿತವಾಗಿ ಹೇಳಿರುತ್ತೆ. ಅದನ್ನ ಕೇಳ್ಕೊಂಡು ಬಂದ ನಂತರ ಆ ದೈತ್ಯ ರಾಕ್ಷಸ ನನ್ಗೇನ್ ಸಾವೇ ಇಲ್ಲ ಅಂತ ಮೆರಿತಾ ಇರ್ತಾನೆ. ಅಂತ ಸಂದರ್ಭದಲ್ಲಿ ಅದಕ್ಕೊಂದು ನಿರ್ಣಾಯಕ ಸ್ಥಿತಿಯನ್ನ ತೆಗೆದುಕೊಳ್ಳುತ್ತೆ. ಯಾವ ಒಂದು ರಿಸ್ಟ್ರಿಕ್ಷನ್ ಮಾಡಿರ್ತಾರೆ ಬ್ರಹ್ಮದೇವ, ಅದನ್ನ ವಿಷಯವನ್ನು ತಿಳ್ಕೊಂಡು ಬಂದು ಆ ಒಂದು ದೈತ್ಯ ಶಕ್ತಿಯನ್ನ ಆ ಸಮಯಕ್ಕೆ ಕ್ಲೋಸ್ ಮಾಡ್ತಕ್ಕಂಥದ್ದು, ಮತ್ತೆ ಮುಂದಿನ ಸ್ಟೇಜಿಗೆ ಕಳಿಸ್ತಕ್ಕಂಥದ್ದು, ಈ ರೀತಿಯಾಗಿ ಮಾಡ್ತಾರೆ. ಅಂದ್ರೆ ಭೂತಕಾಲಕ್ಕೆ ಹೋಗ್ತಕ್ಕಂಥ ವಿಧಾನ ಇದೆ ಅಂತ ಆಯ್ತು. ಆ ಸಂದರ್ಭದಲ್ಲಿ ಮೊದಲೇನು ಘಟನೆ ನಡೆಯುತ್ತೆ, ಈಗ ನಿಮ್ಮ ಜೀವನಕ್ಕಾದ್ರೂ ಕೂಡ ಅಷ್ಟೇ, ಮೊದಲೇನು ಘಟನೆ ನಡೆದಿತ್ತು ಅದನ್ನು ನೀವು ಯಥಾಪ್ರಕಾರವಾಗಿ ನೋಡ್ಬೋದು. ಈ ಆಯಾಮದಲ್ಲಿ ಆಗೋದಿಲ್ಲ, ಆದ್ರೆ ಬೇರೆ ಆಯಾಮದಲ್ಲಿ. ಹಾಗಾದ್ರೆ ನೂರು ವರ್ಷ ಆಯಸ್ಸಲ್ವಾ? ಆ ಖಂಡಿತ ಬೇರೆ ಬೇರೆ ರೀತಿಯಾಗಿದೆ ಆಯಸ್ಸು. ಈಗ ಯೌವನದಲ್ಲಿ ಇರ್ತಕ್ಕಂಥವ್ರು ಮಕ್ಳಾಗ್ತಾರೆ ಅಂತಂದ್ರೆ ಮತ್ತೆ ಮುಂದುವರಿತಲ್ಲಿ ನೂರು ವರ್ಷ ಆಯಸ್ಸಿದ್ರೆ ಅವರಿಗೆ ಮತ್ತೆ ಇನ್ನೇನ್ ಸತ್ತೋಗ್ತೀವಿ ಸತ್ತೋಗ್ತೀವಿ ಅನ್ನೋ ಟೈಮಲ್ಲಿ ಮತ್ತೆ ಮಕ್ಳಾಗ್ಬಿಡೋದು ಅಲ್ವಾ? ಯಾರು ಸತ್ತೋಗ್ತಾರ ಹಾಗಾದ್ರೆ? ಯಾರು ಸತ್ತೋಗೋದಿಲ್ಲ. ಅಂದ್ರೆ ಆಯಾಮ ಚೇಂಜು, ಅಲ್ಲಿನ ಜೀವನ ಚೇಂಜು, ಶಕ್ತಿಗಳು ಚೇಂಜು, ತತ್ವಗಳು ಚೇಂಜು, ಬುದ್ಧಿ ಚೇಂಜು, ಆಚರಣೆಗಳು ಚೇಂಜು, ಎಲ್ಲ ಕೂಡ ಚೇಂಜ್. ಇದನ್ನ ಲಾಸ್ಟಿಗೆ ತಗೋತೀನಿ, ಇದು ಮಧ್ಯದಲ್ಲಿ ಡಿಸ್ಟರ್ಬ್ ಆಗ್ಬಿಡುತ್ತೆ. ಹಾಗಾಗಿ ಈ ಒಂದು ಸಮಯ ಏನಿದೆ, ಈ ಸಮಯದ ವ್ಯವಸ್ಥೆ ಏನಿದೆ, ಈ ಜೀವಗಳಿಗೆ ಕರ್ಮ ಫಲಕ್ಕೆ ಅನುಗುಣವಾಗಿ ವ್ಯವಸ್ಥಿತವಾಗಿದೆ. ಅದಕ್ಕೆ ಕಲಿಯುಗದ ಅಂತ್ಯಕಾಲಕ್ಕೆ ಬದಲಾದ್ರೆ ಯಾವ ರೀತಿ ಬೇಕಾದ್ರೂ ಕೂಡ ಇದನ್ನು ಸೃಷ್ಟಿ ಮಾಡ್ಬೋದು. ನಾನು ಮೊನ್ನೆ ಒಂದು ಆ ವಿಡಿಯೋ ಮಾಡಿದ್ದೇನೆ. ಆ ಮನುಷ್ಯ ಅಗಾಧವಾದಂತ ಪರಿವರ್ತನೆ ಆದ್ರೆ ಈ ಮನುಷ್ಯ ಜೀವನ ಹೇಗಿರುತ್ತೆ? ಭೂಮಿ ಮೇಲೆ ಏನ್ ಮಾಡ್ತಾನೆ, ಪ್ರಯಾಣ ಬರ್ತಾನೆ, ಯಾವುದೇ ಸರ್ಕಾರ ಇರೋದಿಲ್ಲ. ನಂತರದಲ್ಲಿ ಏನು ಭೂಮಂಡಲದ ನಂದು ನಿಂದು ವ್ಯವಸ್ಥೆ ಇರೋದಿಲ್ಲ, ಜಾಗ ಅದು ಇದು ಬಾರ್ಡರ್ ಇತ್ಯಾದಿ ಏನೂ ಇರೋದಿಲ್ಲ, ಆಳ್ವಿಕೆ ಮಾಡೋರು ಏನೂ ಇರೋದಿಲ್ಲ, ತಿರುಗಾಡ್ತಕ್ಕಂಥವ್ರು ಇರೋದಿಲ್ಲ, ಮನೇನ ಒಂದೇ ಕಡೆ ನೆಲಕ್ಕೆ ಕಟ್ಕೊಂಡಿರ್ತಕ್ಕಂಥವ್ರೆಲ್ಲ ಒಂದಿಂದ ಮತ್ತೊಂದ್ ಕಡೆ ಸರಬರಾಜು ಮಾಡ್ತಾರೆ ಇತ್ಯಾದಿ ವಿಷಯಗಳನ್ನೆಲ್ಲ ನಾನು ಅದರಲ್ಲಿ ಏನ್ ಹೇಳಿದೀನಿ ಆ ಸ್ಥಿತಿಗೆ ಇರುತ್ತೆ. ಆಗ ಆಯಾಮನೂ ಕೂಡ ಚೇಂಜ್ ಮಾಡ್ಬೋದು. ಏನು ಹುಟ್ಟು ಸಾವು ಇದೆರಡೇ ಆಯಾಮ, ಒಂದು ಗೆರೆಯಂತೆ. ಇಲ್ಲಿ ಹುಟ್ಟಿದ್ರೆ ಹೀಗೇ ಬಳ್ಕೊಂಡು ಹೋಗ್ಬೇಕು, ಮತ್ತೆ ಹಿಂದಕ್ಕೆ ಬರೋಕ್ಕಾಗೋದಿಲ್ಲ. ಈಗ ನೀವು ಈ ವಯಸ್ಸಲ್ಲಿ ಇದ್ದೀರಾ, ಈ ವಯಸ್ಸಿಂದ ಮತ್ತೆ ಮಕ್ಕಳಂತೆ ಆಗ್ಲಿಕ್ಕೆ ಆಗೋದಿಲ್ಲ, ಬರೀ ಮುಂದಕ್ಕೆ ಹೋಗೋದು. ಅಂದ್ರೆ ಎರಡೇ ಆಯಾಮ, ಹುಟ್ಟಿದ್ಮೇಲೆ ಸಾಯಲೇಬೇಕು, ಹೀಗೆ ಬೆಳ್ಕೊಳ್ಳೋದು. ಇದು ಇಲ್ಲಿನ ಪ್ರಕೃತಿಯ ನಿಯಮದ ಸ್ಥಿತಿ. ಹಾಗೆ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ ಇದನ್ನ ಪರಿವರ್ತನೆ ಮಾಡಿದಂತ ಪಕ್ಷದಲ್ಲಿ ಇಲ್ಲಿನ ಬ್ರಹ್ಮಾಂಡದ ಸ್ಥಿತಿ, ಇಲ್ಲಿನ ಭೂ ಭೂಮಿಯ ಸ್ಥಿತಿಗತಿಗಳೇನಿದೆ, ದೇಹದ ತತ್ವಗಳ ಸ್ಥಿತಿಗತಿಗಳೇನಿದೆ, ಕರ್ಮದ ಲೆಕ್ಕಾಚಾರದ ಆ ಲೆಕ್ಕಾಚಾರ ಏನಿದೆ, ಪ್ರತಿಯೊಂದು ಪರಿವರ್ತಿತವಾಗುತ್ತೆ. ಯಾರನ್ನ ಹಿಡಿಯೋಕ್ಕಾಗೋದಿಲ್ಲ. ಏನೇನ್ ಮಾಡಿರ್ತಾರೆ ಅವ್ರು ತಪ್ಪಿಸ್ಕೊಂಡು ಹೋಗ್ಬೋದು. ಮಕ್ಳಾಗ್ಬೋದು, ಎಲ್ಲಿಂದ ಕರ್ಕೊಬರೋದು, ಇನ್ನೂ ಅಪರಾಧನೇ ಮಾಡಿಲ್ಲ, ಆ ಎಲ್ಲಿಂದ ಕರ್ಕೊಬರೋದು, ಇನ್ನೂ ಸಾಧನೆನೇ ಮಾಡಿಲ್ಲ, ಎಲ್ಲಿಂದ ಕರ್ಕೊಬರೋದು, ಇನ್ನೂ ಮದ್ವೆನೇ ಆಗಿಲ್ಲ, ಎಲ್ಲಿಂದ ಕರ್ಕೊಬರೋದು, ಯಾವ್ದು ಪ್ರಶಸ್ತಿ ಚಿತ್ರಗಳನ್ನ ತಯಾರು ಮಾಡಿಲ್ಲ, ಆಟಗಳನ್ನು ಹಾಡಿಲ್ಲ, ರಾಜಕೀಯ ಆಚರಣೆ ಇಲ್ಲ, ಏನೂ ಇಲ್ಲ, ಎಲ್ಲ ಪರಿವರ್ತನೆ. ಹಾಗಾಗಿ ಕರ್ಮ, ಕರ್ಮಫಲ, ಆಚರಣೆ, ತತ್ವ, ಆಯಸ್ಸು, ಜೀವನದ ಸ್ಥಿತಿಗತಿ, ಆಹಾರ ಇತ್ಯಾದಿ ಪ್ರತಿಯೊಂದು ಕೂಡ ಪರಿವರ್ತನೆ ಆಗ್ಬಿಡುತ್ತೆ. ಆ ಈ ರೀತಿಯ ಕಾಲ ಪರಿವರ್ತನೆ ಮಾಡೋದಕ್ಕೆ ಯಾರ ಕೈಗೂ ಇನ್ನೂ ಸಿಕ್ಸಿಲ್ಲ ಆ ಕಾಲವನ್ನ. ಆ ಇದು ತಗೊಳ್ಳಿ, ನಿಮ್ಮ ಆಯಾಮಗಳನ್ನ ಚೇಂಜ್ ಮಾಡ್ಕೊಳ್ಳಿ, ನಿಮ್ಗೆ ಹೇಗ್ ಬೇಕು ಬದುಕಿ, ಆ ರೀತಿಯಾಗಿಲ್ಲ. ಈ ಜೀವನ ಹೇಗಿರುತ್ತೆ ನೋಡಿ, ಭೂಮಂಡಲದಲ್ಲಿ ಹೀಗೆ ಹೇಗಿರುತ್ತೆ, ಒಂದೇ ಆಯಾಮ, ಇಲ್ಲಿಂದ ಹುಟ್ಟೋದು ಇಲ್ಲಿ ಸಾಯೋದು, ಈ ತರದ್ದು ಹೇಗಿರುತ್ತೆ ನೋಡ್ಕೊಳ್ಳಿ. ಇದನ್ನ ಪೂರ್ಣ ಆಗಿ ಯಾರ್ಯಾರು ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ ಅಂದ್ರೆ ಪ್ರಕಾಶಮಾನವಾಗಿ ಹೋಗ್ತಾರೆ. ಇನ್ನು ಉಳಿದವ್ರು ಯಾರು ಇರ್ತಾರೆ ಅವರೆಲ್ಲ ಸಫಾಯಿ ಮಾಡಿದ ನಂತರ ಮತ್ತೊಂದು ವ್ಯವಸ್ಥೆ, ಉಳಿದವರು ಇನ್ನೊಂದು ಜೀವನ, ಇನ್ನೊಂದು ತತ್ವ, ಇನ್ನೊಂದು ಆಯಾಮದಲ್ಲಿ ಬದುಕ್ತಕ್ಕಂಥದ್ದಾಗುತ್ತೆ. ಹೀಗೆ ಅದರಿಂದಾಗಿ ಕಾಲಗಳು ಪರಿವರ್ತನೆ ಆದ್ರೆ ಮನುಷ್ಯನ ಆಚರಣೆ ಎಂಬತಕ್ಕಂಥದ್ದು ಮನುಷ್ಯನೇ ಮರ್ತ್ಕೊಳ್ಬೋದು, ತನ್ನನ್ನೇ ತಾನು ಮರ್ತ್ಕೋಬೋದು. ಯಾಕೆಂದ್ರೆ ತತ್ವಗಳು ಬದಲಾಗುತ್ತೆ, ಕರ್ಮಫಲ ಬದಲಾಗುತ್ತೆ, ಜೀವನ ಬದಲಾಗುತ್ತೆ. ಆಗ ಸಣ್ಣ ಮಕ್ಕಳಲ್ಲಿ ಇರ್ತಕ್ಕಂತಹ ಬುದ್ಧಿ ಆಚರಣೆ ಇರೋದಿಲ್ಲ. ಅಕಸ್ಮಾತ್ ಏನಾದ್ರೂ ಮುದುಕಾಗ್ಬೇಕು ಅಥವಾ ಮುದುಕಿ ಆಗ್ಬೇಕು ಅಂತ ಹೋಗ್ಬಿಟ್ರೆ ಮೊದ್ಲೇನಿತ್ತು ಅನ್ನೋದು ನೆನ್ಪಿರ್ಬೋದು ಅಷ್ಟೇ. ಆ ಸಮಯಕ್ಕೆ ಏನಾಗುತ್ತೋ ಅದು ಗೊತ್ತಿಲ್ಲ, ಎಲ್ಲ ಫುಲ್ ಚೇಂಜ್ ಆಗ್ಬಿಡುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಈ ಆಯಾಮಗಳ ವ್ಯವಸ್ಥೆ ಅವ್ಯವಸ್ಥೆ ಅಂತ ಏನಾದ್ರೂ ನಾವು ಕರಿಬಹುದು, ಅಥವಾ ಇನ್ನೊಂದು ಬದಲಾದಂತಹ ಅವ್ಯವಸ್ಥೆ. ಅದಕ್ಕೆ ಜೀವ ಅಡ್ಜಸ್ಟ್ ಆಗದೆ ಸತ್ತೋಗ್ಬೋದು, ನಷ್ಟ ಹೊಂದ್ಬೋದು, ಅದು ಹೇಗ್ ನಡೀತಾ ಇದೆ ಅಂತ ಗೊತ್ತಿಲ್ಲದಲೇ ಒಂದ್ ರೀತಿಯ ಬುದ್ಧಿಭ್ರಮಣೆ ಆಗ್ಬೋದು ಇತ್ಯಾದಿ ಬೇಕಾದಷ್ಟು ಸಮಸ್ಯೆಗಳು ಕೂಡ ಆ ಜರುಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅದರಿಂದಾಗಿ ಯಾರಿಗೂ ಕಾಲವನ್ನ ಹಿಡಿತಕ್ಕೆ ತಗೊಳ್ಳಿಕ್ಕೆ ಕೊಟ್ಟಿಲ್ಲ. ಇನ್ನೊಂದು ಇಲ್ಲಿ ಎರಡಾಯಾಮ, ಹುಟ್ಟು ಸಾವು. ಮಂಜುನಾಥ್, ಭವಿಷ್ಯಕಾಲ ಅರಿಯುವುದರಿಂದ ಅಂದ್ರೆ ಭವಿಷ್ಯಕಾಲದ ಜ್ಞಾನದಿಂದ ಭವಿಷ್ಯವು ಬದಲಾಗುವುದೇ ಅಥವಾ ಬದಲು ಮಾಡಲು ಸಾಧ್ಯವೇ? ಭವಿಷ್ಯಕಾಲವನ್ನ ಅರಿಯುವುದರಿಂದ ಬದಲು ಮಾಡಬಹುದು. ಈಗ ನಾನೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೇನೆ ಏನಂತ, ನಿಮ್ಮ ಕರ್ಮಗಳು ಹೇಗಿರುತ್ತೆ ಅದಕ್ಕೆ ಜಾತಕ ಅಂತ ವ್ಯವಸ್ಥೆ ಮಾಡದೆ, ಇದೇ ಭವಿಷ್ಯವನ್ನು ತಿಳಿತಕ್ಕಂಥದ್ದು. ಜಾತಕ ಅಂದ್ರೆ ಏನು, ಎಲ್ಲೂ ಕೂಡ ಮುಚ್ಚುಮರೆ ಮಾಡಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಪಾರದರ್ಶಕವಾಗಿ ಇಟ್ಟಿದ್ದಾರೆ ಭಗವಂತ. ನೀನು ತಪ್ಪು ಮಾಡಿದ್ರೆ ದೋಷಗಳು ಅಂತ ಇದೆ, ನೀನು ಒಳಿತು ಮಾಡಿದ್ರೆ ಭಾಗ್ಯಗಳು ಅಂತ ಇದೆ. ಅದರಿಂದಾಗಿ ಇದನ್ನ ತಿಳ್ಕೋ, ಭಾಗ್ಯಗಳಿದ್ದರೆ ಬದುಕು, ದೋಷಗಳಿದ್ದರೆ ತಿದ್ದುಕೋ. ಅದಕ್ಕೆ ಏನ್ ಮಾಡ್ಬೇಕು, ಮನುಷ್ಯ ಹುಟ್ಟಿದ ನಂತರದಲ್ಲಿ ಪೂಜೆಗೆ ಕರಿಯ ಇತ್ಯಾದಿಗಳೆಲ್ಲವನ್ನು ಕೂಡ ಮಾಡಿ ಅದಕ್ಕೆ ಪರಿಹಾರವನ್ನು ಕೂಡ ಮಾಡ್ಕೋತಾರೆ. ಹಾಗೆ ಈಗ ಜೀವನ ಹೀಗಿರುತ್ತೆ, ಈ ರೀತಿಯಾದಂತ ಆಚರಣೆ ಮಾಡಿದ ಫಲಗಳು ಈ ರೀತಿಯಾಗಿ ನಿರ್ಮಾಣ ಆಗ್ತವೆ ಅಂತ ಹೇಳ್ಬಿಟ್ಟು ಭವಿಷ್ಯದ ಬಗ್ಗೆ ತಿಳಿದಿದ್ದಂತ ಪಕ್ಷದಲ್ಲಿ ಮನುಷ್ಯ ಸಾಧನೆ ಮಾಡ್ತಾನೆ. ಅದಕ್ಕೆ ಹೊಸ ಹೊಸ ಜ್ಞಾನ ಕಲಿತಾನೆ, ಸಿದ್ಧಿ ಪಡಿತಾನೆ, ಶಕ್ತಿ ಪಡೀತಾರೆ, ಆಚರಣೆಗಳನ್ನು ಕೂಡ ಮಾಡ್ತಾರೆ. ಇದರಿಂದ ಏನಾಗುತ್ತೆ, ಭವಿಷ್ಯವನ್ನ ಚೇಂಜ್ ಮಾಡ್ಕೊಳ್ಳಿಕ್ಕೆ, ತನ್ನ ಮನಸ್ಸಿಗೆ ಇಚ್ಛೆಗನುಸಾರವಾಗಿ ಚೇಂಜ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಭವಿಷ್ಯವನ್ನ ಅವಶ್ಯವಾಗಿ ತಿಳಿಬಹುದು. ಭವಿಷ್ಯವನ್ನ ತಿಳಿದಂತಹ ಪಕ್ಷದಲ್ಲಿ ಅದರಿಂದ ಹಾನಿ ಆಗತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಅದನ್ನ ಪರಿವರ್ತನೆ ಮಾಡ್ಕೋಬಹುದು. ಹಾನಿ ಇಲ್ಲ, ಇನ್ನು ಶುಭಕರವಾಗಿದೆ ಎಂದ ಪಕ್ಷದಲ್ಲಿ ಅದನ್ನು ಕೂಡ ಇನ್ನೂ ಕೂಡ ಕಲ್ಯಾಣಕಾರಿಯಾಗಿ, ಆ ಶುಭಕರ ಏನಿರುತ್ತೆ ಅದನ್ನು ಇನ್ನೂ ಕೂಡ ಹೇರಳವಾಗಿ, ಯಥೇಚ್ಛವಾಗಿ, ಅತ್ಯಧಿಕವಾಗಿ ಆ ಆ ಒಂದು ಸಂದರ್ಭವೇನಿದೆ ಇನ್ನು ಸುಖಮಯ, ಸುಂದರಮಯ, ಶಕ್ತಿಪೂರ್ಣವಾಗಿ, ಆನಂದದಾಯಕವಾಗಿ, ಯಾವುದೇ ಸಮಸ್ಯೆ ಇಲ್ಲದೆ ಸುರಕ್ಷಿತವಾಗಿ ಮನುಷ್ಯ ತನ್ನನ್ನು ತಾನು ನಿರ್ಮಾಣವನ್ನ ಮಾಡ್ಕೋಬಹುದು. ಭವಿಷ್ಯವನ್ನ ತಿಳಿತಕ್ಕಂಥದ್ದು ಉತ್ತಮವಾದದ್ದು, ಅದು ಜಾತಕದ ಮೂಲಕನೂ ಕೂಡ ತಿಳಿಯುತ್ತೆ.
ಅಂಗಸಾಮುದ್ರಿಕದ ಮೂಲಕನೂ ತಿಳಿಯುತ್ತೆ, ಹಸ್ತ ಸಾಮುದ್ರಿಕದ ಮೂಲನೂ ತಿಳಿಯುತ್ತೆ. ಸರಿಯಾದ ರೀತಿಯಾಗಿ ಸಂಖ್ಯಾಶಾಸ್ತ್ರದ ಜ್ಞಾನ ಇದ್ದಂಥ ಪಕ್ಷದಲ್ಲಿ ಅದರಲ್ಲೂ ಕೂಡ ತಿಳಿಯುತ್ತೆ. ಮನುಷ್ಯ ಏನೂ ಬೇಡ, ಮನುಷ್ಯ ವಾಸ್ತು ಏನ, ಆ ಮನುಷ್ಯ ಯಾವ ನೆಲದಲ್ಲಿ ಹುಟ್ಟಿದ್ದಾನೋ, ಮರಳಲ್ಲಿ ಹುಟ್ಟಿದ್ದಾನೋ ಅಥವಾ ಮಣ್ಣಿನ ಜಾಗದಲ್ಲಿ ಹುಟ್ಟಿದ್ದಾನೋ ಅಥವಾ ಕಲ್ಲಿನ ಬರಡು ಕಲ್ಲು ಬಂಡೆಗಳ ಪ್ರದೇಶದಲ್ಲಿ ಹುಟ್ಟಿದ್ದಾನೋ ಅಥವಾ ಹಸಿರು ಇರ್ತಕ್ಕಂತಹ ಜಾಗದಲ್ಲಿ ಹುಟ್ಟಿದ್ದಾನೋ ಅಥವಾ ಜನಾನೇ ಇಲ್ಲದೆ ಇರ್ತಕ್ಕಂಥ ಜಾಗದಲ್ಲೋ ಪ್ರಾಣಿ ಇರ್ತಕ್ಕಂಥ ಜಾಗ, ಎಲ್ಲಿ ಆ ಜೀವ ಜೀವನವನ್ನ ಪಡೆದಿದೆ, ಅದಕ್ಕನುಸಾರವಾಗಿ ಏನನ್ನ ತಂದಿದೆ ಮತ್ತು ದೇಹದ ಗುಣಲಕ್ಷಣಗಳೇನಿದೆ, ಇದು ತಿಳಿದಂಥ ಪಕ್ಷದಲ್ಲಿ ಮುಂದಿನ ಜೀವನ ಹೇಗಿರುತ್ತೆ ಎಂಬತಕ್ಕಂಥದ್ದನ್ನು ಕೂಡ ಆ ಮನುಷ್ಯ ಸ್ವಯಂ ತಿಳಿಬಹುದು. ಈ ರೀತಿಯಾಗಿ ಭವಿಷ್ಯವನ್ನ ತಿಳಿಯೋದ್ರಿಂದಾನು ಕೂಡ ಶುಭಕರವನ್ನ ನಿರ್ಮಾಣವನ್ನ ಮಾಡ್ಕೋಬಹುದು, ಭವಿಷ್ಯವನ್ನ ಬದಲಾಯಿಸ್ಕೋಬಹುದು, ಹಾನಿ ಆಗ್ತಕ್ಕಂಥದ್ದನ್ನ ತಡಿಬಹುದು, ಶುಭಕರವಿದ್ರೆ ಇನ್ನೂ ಹೆಚ್ಚುಗೊಳಿಸ್ಬೋದು, ಅಥವಾ ನಿಮ್ ಪಾಲಿಗೆ ಅಷ್ಟು ಇಲ್ಲ ಅನ್ನೋಂಥ ಪಕ್ಷದಲ್ಲಿ ಅದೇನ್ ಮಾಡ್ಬೋದು, ಕ್ರಿಯೇಟ್ ಮಾಡ್ಕೋಬಹುದು. ಅದಕ್ಕೆ ಫ್ರೀ will ಅಂತ ಇಟ್ಟಿದ್ದಾನೆ ಭಗವಂತ. ಈಗ ಇರ್ತಕ್ಕಂಥ ಕಾರ್ಯದಲ್ಲಿ ಬೇಗ ಬೇಗ ಕಾರ್ಯಗಳನ್ನು ಮಾಡ್ತಕ್ಕಂಥ, ಈಗ ಮನುಷ್ಯ ಒಂದು ಏಳುವರೆ ಸಾಡೆ ಸಾತಿ ಬರುತ್ತೆ, ಆ ಸಮಯದಲ್ಲಿ ಇಂಥ ಕಷ್ಟಗಳನ್ನು ಅನುಭವಿಸ್ಬೇಕು ಅಂತ ಇರುತ್ತೆ. ಆಗ ಆ ಶನಿದೇವನನ್ನ ಪ್ರಾರ್ಥನೆಯನ್ನ ಮಾಡೋದ್ರಿಂದ, ಹನುಮತೆಯನ್ನ ಸ್ಮರಣೆ ಮಾಡೋದ್ರಿಂದ, ಶಿವಪ್ಪನನ್ನ ಸ್ಮರಣೆ ಮಾಡೋದ್ರಿಂದ ಅಂತ ಏಳು ವರ್ಷದಲ್ಲಿ ಆಗ್ತಕ್ಕಂಥ ಸಮಸ್ಯೆಗಳೆಲ್ಲವನ್ನು ಕಡಿಮೆ ಪ್ರಮಾಣ ಮಾಡ್ಕೊಂಡು ಉಳಿದಂತ ಸಮಯ ಏನು ಉಳಿದಿರುತ್ತೆ ಅದನ್ನ ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿದ್ರೆ ಸಿಕ್ತಲ್ಲ ಫಲ, ಶುಭಕರತೆ ಸಿಕ್ತಲ್ಲ. ಹಾಗಾಗಿ ಶುಭ ಶುಭತೆಯನ್ನ ನಿರ್ಮಾಣವನ್ನ ಮಾಡ್ಕೋಬಹುದು. ಅದರಂತೆ ಬೇರೆ ಎಲ್ಲ ವಿಷಯಗಳಿಗೂ ಕೂಡ ಅನುಸರಣೆಯನ್ನ ಮಾಡ್ಕೊಂಡಂತ ಪಕ್ಷದಲ್ಲಿ ಭವಿಷ್ಯ ಎಂಬತಕ್ಕಂಥದ್ದು ತಿಳಿದಿದ್ರೆ, ನೋಡಿದ್ರೆ ಅದನ್ನ ಅವಶ್ಯವಾಗಿ ಪರಿವರ್ತನೆಯನ್ನ ಶುಭಕರವಾಗಿ ನಿರ್ಮಾಣ ಮಾಡ್ಕೋಬಹುದು. ಹ ಅಶುಭವಾಗಿ ಮಾಡ್ಕೊಳ್ತಕ್ಕಂಥವ್ರು ಇರ್ತಾರೆ, ಅದ್ರ ಅದಕ್ಕೆ ಆದ್ಯತೆ ಇಲ್ಲ. ಬದಲಿಗೆ ಶುಭಕರವಾಗಿ ನಿರ್ಮಾಣ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನ ಅವಶ್ಯವಾಗಿ ಮಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ಸಮಯ ಆಗಿದೆ, ಈ ಒಂದು ವಿಡಿಯೋನ ಮುಗಿಸ್ತೇನೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಅಥವಾ ಧೂಪದ ಪೌಡರ್ಗೆ ಆರ್ಡರ್ ಮಾಡುವಂತ ಇದ್ದಂಥ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡುವುದು. ಹೆಚ್ಚಿನ ಮಾಹಿತಿಗೆ ಮತ್ತೊಂದು ಚಿಕ್ಕ ವಿಡಿಯೋ ನೋಡಿ ಅಂತ್ಯಭಾಗದಲ್ಲಿ ಹೇಳಿರ್ತೇನೆ.